ಎಸ್ಸಿ ಒಳ ಮೀಸಲಾತಿ ದತ್ತಾಂಶ ಸಂಗ್ರಹಿಸದೆ ನಿರ್ಲಕ್ಷ್ಯ ವಹಿಸ್ತಾ ಇದೆ ಸರ್ಕಾರ. ಜನಗಣತಿ ಮಾಡದೆ ಮನೆಗೆ ಚೀಟಿ ಅಂಟಿಸಿ ಹೋಗ್ತಾ ಇದ್ದಾರೆ. ಕೈ ಸರ್ಕಾರದ ಮೇಲೆ ಈಗ ಬಿಜೆಪಿ ಮತ್ತೆ ಜೆಡಿಎಸ್ ದೋಸ್ತಿ ನಾಯಕರು ಮುಗಿಬಿದ್ದಿದ್ದಾರೆ. ಎಸ್ಸಿ ಒಳ ಮೀಸಲಾತಿ ದತ್ತಾಂಶ ಸಂಗ್ರಹಿಸದೆ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಜನಗಣತಿ ಮಾಡದೆ ಮನೆಗೆ ಚೀಟಿ ಅಂಟಿಸಿ ಹೋಗಿದ್ದಾರೆ. ನೋಡಿ, ಈ ಜನಗಣತಿ ಮಾಡೋಕ್ಕೆ ನೂರಾರು ಕೋಟಿ ಖರ್ಚಾಗುತ್ತೆ ಅಂತ ಕಾಂಗ್ರೆಸ್ನ ಶಾಸಕರುಗಳೇ ಹೇಳಿದ್ರು. ಕೈ ಸರ್ಕಾರದ ಮೇಲೆ ಈಗ ಬಿಜೆಪಿ ಜೆಡಿಎಸ್ ನಾಯಕರು ನಿಗಿ ನಿಗಿ ಕೆಂಡ ಕಾರ್ತಾ ಇದ್ದಾರೆ. ದಲಿತ ವಿರೋಧಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಪರಿಶಿಷ್ಟರ ಉದ್ಧಾರ ಮಾಡ್ತೇವೆ ಅಂತ ಬೊಗಳೆ ಬಿಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಜೆಡಿಎಸ್ ದೋಸ್ತಿ ನಾಯಕರು ಈಗ ಕಂಪ್ಲೇಂಟ್. ಜನರಿಂದ ಮಾಹಿತಿ ಪಡೆಯದೆ ಚೀಟಿ ಅಂಟಿಸ್ತಾ ಇದ್ದಾರೆ. ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಮತ್ತೆ ಡಿಸಿಎಂ ಮಗ್ನರಾಗಿದ್ದಾರೆ. ಅವರಿಗೆ ರಾಜ್ಯದ ಬಗ್ಗೆ ಗಮನ ಇಲ್ಲ. ರಾಜಕೀಯ ಮೇಲಾಟಗಳಿಗಾಗಿ ಹಣ ಪೋಲು ಮಾಡಬೇಡಿ. ಯಾಕಂದ್ರೆ ನೀವು ಜನಗಣತಿ ಮಾಡಿ, ಜಾತಿ ಗಣತಿ ಮಾಡಿ, ಎಸ್ಸಿ ಒಳ ಮೀಸಲಾತಿ ದತ್ತಾಂಶ ಸಂಗ್ರಹ ಮಾಡಿ, ಯಾವುದೇ ಮಾಡಿದರೂ ಕೂಡ ಇದೆಲ್ಲವೂ ಜನರ ದುಡ್ಡೇ ಅಲ್ವಾ? ರಾಜ್ಯದ ಜನರ ತೆರಿಗೆ ದುಡ್ಡಲ್ಲೇ ನೀವೆಲ್ಲ ಮಾಡ್ತಾ ಇರುವಂಥದ್ದು. ಇವತ್ತು ದತ್ತಾಂಶ ಕಲೆಕ್ಟ್ ಮಾಡಲಿಕ್ಕೆ ಸಿಬ್ಬಂದಿಗಳ ನಿಯೋಜನೆಯನ್ನು ಮಾಡಿದ್ದೀರಿ ಅಂತ ಹೇಳ್ತಿದ್ರಿ. ಆ ಸಿಬ್ಬಂದಿಗಳಿಗೆ ಕೊಡುವ ಸಂಬಳ ಯಾರ ದುಡ್ಡು? ಇದೇ ರಾಜ್ಯದ ಜನರು ಕಷ್ಟಪಟ್ಟು ಬೇವರು ಸುರಿಸಿ ತೆರಿಗೆ ರೂಪದಲ್ಲಿ ನೀವು ಸಂಗ್ರಹ ಮಾಡ್ತೀರಲ್ಲ, ಆ ದುಡ್ಡನ್ನು ನೀವು ಪೋಲು ಮಾಡ್ತಾ ಇದ್ದೀರಾ. ಅದನ್ನೇ ಈಗ ಬಿಜೆಪಿ ಜೆಡಿಎಸ್ನವ್ರು ಹೇಳ್ತಾ ಇರುವಂಥದ್ದು. ಯಾಕಂದರೆ ಜಾತಿ ಗಣತಿ ವಿಚಾರದಲ್ಲೂ ಹಾಗೆ. ಈ ಹಿಂದೆ 2015ರಲ್ಲಿ ಅಂದರೆ ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜ್ ಅವರಿಗೆ ಒಂದು ಜವಾಬ್ದಾರಿ ಕೊಡ್ತಾರೆ ದತ್ತಾಂಶ ಕಲೆಕ್ಟ್ ಮಾಡಿ. ಆಗ ನೂರಾರು ಕೋಟಿ ಖರ್ಚಾಗಿತ್ತು. ಈಗ ಮತ್ತೆ ನೂರಾರು ಕೋಟಿ ಖರ್ಚು. ಯಾಕೆ ಸುಮ್ಮನೆ ಇಂಥ ಬೂಟಾಟಿಕೆ ಮಾಡ್ತೀರಾ ನೀವು? ಅಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಪರ್ಫೆಕ್ಟಾಗಿ ಮಾಡಬೇಕು.